ಬಂದಾರಿ ಎರಡು ಮೇಳ.
ಹೋ ಹೌದ್.
ಇಲ್ಲಿ ದೈವಕ್ಕೆಲ್ಲ ಏನ್ ಹೇಳುದಂದ್ರ, ನೀವು ಎಲ್ಲಾರು ಒಂದ್ ಸಾರಿ ಜೋರಾದ ಚಪ್ಪಾಳಿ ಕೊಟ್ರಿ ಅಂದ್ರ, ಈ ಕಬ್ಬೂರ ಗ್ರಾಮಕ್ಕ ನಮ್ಮ ಮೊಮ್ಮಗ ಇದ್ದೀನಿ.
ಏನ್ರಿಪ್ಪ? ಕೊಟ್ರಿ ಅಂದ್ರ ಹೋ ಮೊಮ್ಮಗ.
ಅಚ್ಚಿ ಕಡೆ ಮ್ಯಾಲ ಮಾತಾಡು ಮಾಸ್ತರ ಕಬ್ಬೂರ ಗ್ರಾಮದ ಮಗ ಇದ್ದಾನ.
ಹೌದಾ?
ಎರಡು ವಿಷಯ ಹನುಮಂತ, ಎರಡು ವಿಷಯ ಚರ್ಚೆ ಮಾಡುದು.
ಹಾ ಹಾ.
ಇಲ್ಲಂದ್ರ ಇವತ್ತಿನ ದಿವಸ ಚರ್ಚೆದೊಳಗೆ ಹೆಂಗ ಗೊತ್ತದೇನು?
ಹೆಂಗ್ರಿಪ್ಪ?
ಇವತ್ತು ನಾನು ಪಾಲು ಮಾಡುದು, ಅಚ್ಚಿ ಕಡೆ ಮಾಸ್ತರ್ ಪಾಲ ಹಿಡ್ಕೊಳ್ಳುದು.
ಹಾ.
ಕಾರ್ಯಕ್ರಮ ಮಂಗಲಕ್ಕಂದ್ರ ಬೇಕ್ರ ಊರಿನ ಮಗಂದರೆ ತಕ್ಕಡಿ ಹೆಚ್ಚ ತೂಕ ಆಗಿರ್ಬೇಕು.
ಇಲ್ಲಂದ್ರ
ಇಲ್ಲಂದ್ರ ಮೊಮ್ಮಗಂದರೆ ತಕ್ಕಡಿ ತೂಕ ಹೆಚ್ಚಾಗಿರ್ಬೇಕು.
ಹೌದಾ?
ಈ ಪ್ರಥಮದಾಗ ಆಟ ಶುರುವಾಗ್ಲತ್ತೇಳಿ ನಮ್ಮ ಸ್ವಾದ್ರ ಮಾವಂದು ಬಹಳ ಒತ್ತಾಯ ಅದ.
ಆಹಾ.
ಬರುದು ಬಹಳ ಎಳೆ ಮಾಡಿ ಬಂದಿರಿ. ಆ ಮತ್ತೊಂದು ಪಾಳೆ ಮುಗಿದೊಂದು ಪಾಳೆ ಹೊತ್ತುಗಳಿಬ್ಯಾಡ್ರಿ.
ಹಾ. ಹೌದ್.
ಆ ನಿಮ್ಮ ನಿಮ್ಮ ಹೂಲ್ ಏನೈತ್ ನೋಡು, ನಿಮ್ಮ ನಿಮ್ಮ ಕೆಪಾಸಿಟಿ, ನಿಮ್ಮ ನಿಮ್ಮ ಪವರ್ ಏನೈತ್ ನೋಡು.
ಹಾ.
ನೀವು ಪೈಲೆ ಪಾಳಿಗೆ ಆಟ ಚಾಲು ಮಾಡ್ರಿ ಅಂತ ಹೇಳಿ ಒಂದ್ 10 ಸಲ ಹಳ ತುಳ್ಕೊತ ಗಾಡಿಗೆ ಬಂದು ಒತ್ತಾಯ ಮಾಡಿ ಹೇಳ್ಯಾನ.
ಹೌದ್. ಹೌದ್.
ಅದಕ್ಕೆ ದೈವದವರೆಲ್ಲ ನೀವು ಜೋರಾದ ಒಂದು ಚಪ್ಪಾಳೆ ಕೊಟ್ರಿ ಅಂದ್ರ ಒಂದು ಇಟ್ಟಂಡು ವಾದ ಆಗೋದಿಲ್ಲ, ಒಂದು ಜಲ್ಪವಾದ ಆಗೋದಿಲ್ಲ.
ಕೊಟ್ರಂದ್ರ ಹಾ. ಹೌದ್.
ಒಂದು ಸಂವಾದ ಮುಖಾಂತರ ಇವತ್ತಿನ ದಿವಸ ನಮ್ಮ ನಮ್ಮ ರೊಟೇಷನ್ಗಳನ್ನು ಹಿಡ್ಕೊಂಡು ಈ ದೈವಕ್ಕೆಲ್ಲ ಜ್ಞಾನ ಅಮೃತ ಅಂತಕ್ಕಂಥ ಊಟ ಉಣಿಸ್ಬೇಕಾಗಿದೆ ಹನುಮಂತ.
ಆಹಾ. ಹೌದ್.
ಹೆಂಗ್ ಮಾಡು ಮತ್ತೀರಿ ಹಿರಿಯರ?
ಹೌದಾ? ಹೆಂಗ್ ಮಾಡುನ್ರಿ? ಅವ್ರ ಹಿಂಗ ಮಾಡ್ಕೋತ ಹೋಗತ್ತಾರ್ರಿ ಅವ್ರು.
ಏ ಇಲ್ರಿ, ಕೊಟ್ಟಾರ್ರಿ ಅವ್ರ.
ಓಹೋ ಓ.
ಅದಕ್ಕ ಇಲ್ಲಿ ಏನು ವಿಷಯ ಅಂತ ಕೇಳಿದ್ರ, ಎಲ್ಲಾ ಕಡೆ ಒಂದೊಂದು ಪಾಳೆ ಹಾಡಿ ಎರಡನೇ ಪಾಳ್ಯಕ್ ಬಂದು ಮೂರನೇ ಪಾಳ್ಯಕ್ ಅಂದ್ರೆ ಊದಿನ ಕಡ್ಡಿರಿ ತಗೋರಿ, ಆರ್ತಗಿರಿ ತಗೋರಿ ಅಂತ ಲೆಕ್ಕಕ್ಕದ.
ಆಹಾ. ಏನ್ರಿಪ್ಪ? ಹಾ. ತೆಂಗಿನಕಾಯಿ ತಗೋರಿ ಅಂತ ಹೇಳುದು.
ಏ ಮತ್ ತೆಂಗಿನಕಾಯಿ ಬೇಕೇ ಬಿಡು ಮಗನ.
ಹಾ.
ಇದು ಪುಣ್ಯ ಕ್ಷೇತ್ರ ಕಬ್ಬೂರ ಗ್ರಾಮ.
ಹೌದ್.
ಇಲ್ಲಿ ಹುಲ್ಲು ಹೊಟ್ಟೆ ಮಾರಂಗಿಲ್ಲ.
ಹೌದಾ? ಹೂವೇ ಮಾರೋದು.
ಇಲ್ಲಿ ಏನ್ ವ್ಯಾಪಾರ ಮಾಡುದು?
ಹೂವ,
ಒಳ್ಳೆಯ ಸುಗಂಧವಾಗಿರ್ತಕ್ಕಂಥ, ಮಕರಂದವಾಗಿರ್ತಕ್ಕಂಥ ಹೂವಿನ ವ್ಯಾಪಾರ ಮಾಡುವಂತ ಸ್ಥಾನ ಯಾಕದ ಕಬ್ಬೂರಿಗೆ ಅಂತ ಕೇಳಿದ್ರ, 10-20 ಪುರಾಣ ಕಬ್ಬೂರ ಗ್ರಾಮದವರು ಬರದಾರ.
ಮಲ್ಲಿಗೆ ಹೂವ, ಮಲ್ಲಿಗೆ ಹೂವ, ಯಾಕ್ರಿಪ್ಪ? ಬರ್ದಾರ್ರಿಪ್ಪ.
ನಾಡಿನ ಮೇಲೆ ಸಾವಿರಾರಲ್ಲ, ಇವತ್ತು ಲಕ್ಷ ಗಂಟ್ಲೆ ಹಳ್ಳಿ, ಲಕ್ಷ ಗಂಟ್ಲೆ ಕಲಾವಿದರು ಇರಬಹುದು.
ಆಹಾ.
ಲಕ್ಷ ಗಂಟ್ಲೆ ಕಲಾವಿದರು ಕಬ್ಬೂರ ಗ್ರಾಮದ ಒಂದರೆ ಪುಸ್ತಕದ ಪಾಣ ತಿರುವಿ ಓದಿ ನೋಡಿ ಹಾಡಬೇಕು, ಮಾತಾಡಬೇಕು.
ಹೌದ್.
ಅಂತ ಜ್ಞಾನವಂತರು ಊರಿದು ಕಬ್ಬೂರ ಗ್ರಾಮ.
ಹೌದಾ?
ಈ ಗ್ರಾಮದಲ್ಲಿ ನಾವೇನು ಬಹಳ ದೊಡ್ಡವರಲ್ಲ ಕರೆ.
ಆಹಾ.
ಇವತ್ತಿನ ದಿವಸ ನಾವು ಇವತ್ತಿಲ್ಲಿ ಹೆಂಗ ಎದಕ್ಕೆ ಬಂದಿವು?
ಎದಕ್ರಿಪ್ಪ?
ಆ ಜ್ಞಾನ ಅಂತಕ್ಕಂಥ ಕುಸ್ತಿ ಆಡಕ್ ಬಂದಿವಿ ಅಂದ್ಮೇಲೆ ಜ್ಞಾನದ ಕುಸ್ತಿ ಆಡೇ ಆಡಬೇಕು.
ಹೌದ್ ಹೌದ್ ಹೌದ್.
ಇಲ್ಲಿ ಸಾಹಿತ್ಯಗಾರದಾರ, ಸಂಭಾಷಣೆಕಾರದಾರ, ಹಾಡವ್ರದಾರ, ಇಲ್ಲಿ ರಿವಾಯತದವ್ರದಾರ, ಭಜನಾದವ್ರದಾರ, ಕರಬಲ್ಲದವ್ರದಾರ.
ಹೌದ್. ಹೌದ್. ಅದಾರ. ಹೌದ್. ಹೌದ್. ಹೌದ್.
18 ಮಹಾಪುರಾಣ, ಹಾಲು ಮತ, ವೇದ, ಉಪನಿಷತ್ತುಗಳನ್ನೆಲ್ಲ ಅಭ್ಯಾಸ ಮಾಡಿದವರದಾರ.
ಎಲ್ಲ ಆಲ್ರೌಂಡರ್
ಇದು ತುಂಬಿದ ಕೊಡ, ಅಮೃತ ತುಂಬಿದ ಕೊಡ ಕಬ್ಬೂರ ಗ್ರಾಮದಲ್ಲಿ ಅದ ಹನುಮಂತ.
ಅದ.
ಕರೆ ಇವತ್ತಿನ ದಿವಸ ಅಮೃತ ತುಂಬಿದ ಕೊಡ ಐತೆ ಅಂತೇಳಿ ನಾವು ಸುಮ್ಮ ಕೂತೀವಪ್ಪ ಅಂದ್ರ ಅಮೃತ ಉಣಸಕ್ಕಾಗೋದಿಲ್ಲ.
ಹೌದ್.
ಇವತ್ತಿನ ದಿವಸ ಏನು ನ್ಯಾಯ ಮಾಡುದು ಅಂತ ಕೇಳಿದ್ರ, ಜಗತ್ತದೊಳಗ ಮಹಾತ್ಮರು ಬಹಳ ಶ್ರೇಷ್ಠದಾರು, ಏನ ಜಗತ್ತದೊಳಗ ಸಂತರು ಬಹಳ ಶ್ರೇಷ್ಠದಾರು.
ಏನ್ರಿಪ್ಪ? ಹಾ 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 ಒನ್ಸ್ ಮೋರ್ ಇನ್ನೊಮ್ಮೆ ಹೇಳ್ರಿ ನಂಗದ.
ಅಂದ್ರ ನೀ ಬೆಳತಕ ಒನಸ್ಮೂರ ಅನ್ಕೋತ ಗೊತ್ತು ಬಿಡು ಮಗನ.
ತಿಳಿಬೇಕ್ರಿ ಜನಕ್, ಕೂತ್ ಜನಕ್ ತಿಳಿಬೇಕದು.
ಜಗತ್ತದೊಳಗ ಮಹಾತ್ಮರು ಕೀರುತಿ ಪವಾಡಗಳನ್ನ ಮಾಡಿ ತಮ್ಮ ತಮ್ಮ ಹೆಸರುಗಳನ್ನ ಬಾಣ್ಯತ್ತರಕ್ಕೆ ಬೆಳೆಸ್ಯಾರೋ, ಏನ ಸಂತರು ಕೀರುತಿ ಪವಾಡಗಳನ್ನ ಮಾಡಿ ತಮ್ಮ ತಮ್ಮ ಹೆಸರುಗಳನ್ನ ಮುಗುಲೆತ್ತರಕ್ಕೆ ಬೆಳೆಸ್ಯಾರು.
ಹಾ ಮಾಡಿ ಹಾ ಹಾ ಮಾಡಿ ಹೌದ್ ಹೌದ್ ಹೌದ್.
ಅನುಭಾವಿ ಕಲಾವಿದರಿಗೆ ಮತ್ತೊಮ್ಮೆ ಏನ್ ಹೇಳುದಪ್ಪ ಅಂತ ಕೇಳಿದ್ರ, ನಿಮಗೆ ಯಾವುದು ಇಷ್ಟ ಭರಿತವಾಗಿರ್ತಕ್ಕಂಥ ವಿಷಯ, ನಿಮಗೆ ಯಾವುದು ಅಗದಿ ಸಹಜ ಕಲ್ಲು ಮುಳ್ಳು ತುಳ್ಳಾರ್ದಂತ ದಾರಿ, ಯಾವುದು ನಿಮಗೆ ಸಹಜವಾಗಿರ್ತಕ್ಕಂಥ ವ್ಯವಹಾರ ಅದ ನೋಡು, ಆ ಪಾಲವನ್ನು ಹಿಡ್ಕೊಂಡ್ರಿ ಅಂದ್ರ ನೀವು ಬಿಟ್ಟಿರ್ತಕ್ಕಂಥ ಪಾಲನ್ನ ಈ ಸೂರ್ಯೋದಯ ಬೆಳಗಿನ ಜಾವದ ನನ್ನ ಯಥಾಮತಿಗೆ ಇವತ್ತಿನ ದಿವಸ ಅಮೋಘ ಸಿದ್ದೇಶ್ವರ, ಭೂತಾಳ ಸಿದ್ದೇಶ್ವರ, ಸಿದ್ದರಾಯ ಮುತ್ಯ, ಆ ನನ್ನ ಗುಡದಮ್ಮ ಲಗಮಾದೇವಿ ಎಷ್ಟ ಈ ಮಂದ ಮತಿಗೆ ಜ್ಞಾನ ಕೊಟ್ಟಾರ ನೋಡಿ ಹನುಮಂತ.
ಏನ್ರಿಪ್ಪ? ಹಾ ಹಾ ಹೌದ್. ಹಾ ಹಾ ಹೌದ್. ಪಾಲಣ್ಣ ಹೌದಾ? ಹೌದ್. ಹೌದಾ? ಹಾ ಹಾ
ಅಷ್ಟ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ದೇವರದು ಭಕ್ತರದು ವಿಷಯ ಎರಡೇ ಮಾತ ಮುಂದಿನ ಪಾಳಿಯೊಳಗೆ ಮಾತಾಡೋಣ ಹನುಮಂತ.
ಹಾ ಹಾ ಹೌದ್ ಹೌದೌದು.
ನಮ್ಮ ಬೆಲ್ಲದವ್ರ ಮನೆಗೆ ಭಗವಂತ ಇವತ್ತಿನ ದಿವಸ ಬಂದ ಕಾಲ ಹಾಕ್ಯಾರಂದ್ರ ಅದರ ಬಗ್ಗೆ ನಾಲ್ಕು ಮಾತು ಹೇಳ್ಬೇಕಾಗ್ತದ.
ಹಾ ಹಾ ಹೌದ್
ಅದಕ್ಕೆ ಬಹಳ ಮಾತಾಡಿ ಬಹಳ ದೈವಕ್ಕೆ ಭಾರ ಆಗೋದಕ್ಕಿಂತನೂ ಮುಂದಿನ ಪಾಳಿ ಒಳಗ ಆ ವಿಷಯನ ತಮ್ಮೆಲ್ಲರನ್ನು ವಿಶ್ಲೇಷಣೆ ಮಾಡುವಂತಕ್ಕಂಥ ಮಾತನ್ನು ಹೇಳಿ ಐದು ನುಡಿ ಸುಂದರ ಚಾಲನ್ ಹಾಡಿ ಅನುಭಾವಿ ಕಲಾವಿದರು ಯಥಾ ಪ್ರಕಾರ ಪಾಳಿ ಕೊಟ್ಟು ಅನುಭಾವಿ ಕಲಾವಿದರು ಯಾವ ತೆರನಾದ ಸೇವೆ ಮಾಡ್ತಾರಂತಕ್ಕಂಥ ಮಾತನ್ನ ನೋಡಿಕೊಂಡು ನಾವು ಅದೇ ತೆರನಾಗಿ ಸೇವಾ ಮಾಡುವಂತಕ್ಕಂಥ ಮಾತನ್ನು ಹೇಳಿ ಎರಡು ಮಾತಿಗೆ ವಿರಾಮಿಟ್ಟು ಐದು ನುಡಿ ಚಾಲ ಪ್ರಾರಂಭ.
ಹೌದೌದು. ಹೇಳಿ. ಹಾ ಹಾ ಹೌದ್. ಹಾ ಹಾ ಹೇಳಿ. ಆಯ್ತಾಯ್ತಾಯ್ತಾಯ್ತು. Hello hello.